ನನ್ನನ್ನ ಓದಿನ ಅರ್ಧಕ್ಕೆ ನಿಲ್ಸಿ ಬಾ ಅಂತ ಹೇಳಿದ್ದಾರೆ ಅಂತ ಅಂದ್ರೆ ಸೂರ್ಯ ಮಾವನ್ ಜೊತೆ ನನ್ನನ್ನ ಮದುವೆ ಮಾಡೋದಕ್ಕೆ ಇರ್ಬೇಕು. ಸೂರ್ಯ, ನಿನ್ ಬಗ್ಗೆ ನೆನ್ಸ್ಕೊಂತಿದ್ರೆ ನನಗೆ ತುಂಬಾ ಖುಷಿ ಅನ್ಸುತ್ತೆ. ನನ್ ಮನಸ್ ತುಂಬಾ ನೀನೇ ತುಂಬಿಕೊಂಡಿದ್ಯಾ. ನಿನ್ನ ನೆನ್ಸ್ಕೊತಾ ಇದ್ರೆ ನಿನ್ ಬಗ್ಗೆನೇ ಕನಸು ಕಾಣ್ತಾನೇ ಇರ್ಬೇಕು ಅನ್ಸುತ್ತೆ.
ಕನಸು ಕಾಣುವ ವಯಸ್ಸಿನಲ್ಲಿ ಕನಸು ಕಾಣಬೇಕು ಬಾಲೆ.
ಯಾರ್ ನೀನು?
ನಿನ್ನ ಕನಸನ್ನು ನನಸು ಮಾಡಲು ಬಂದಿರುವ ರಸಿಕ ನಾನು.
ನಾನ್ ಯಾರು ಅಂತ ಗೊತ್ತಾ ನಿನ್ಗೆ?
ಗೊತ್ತು ಅಮ್ಮಣ್ಣಿ, ನೀನು ನನ್ನ ಶತ್ರುವಿನ ಅಕ್ಕನ ಮಗಳು ಶ್ರುತಿ ಅಲ್ಲವೇ?
ಓಹೋ, ಗೊತ್ತಿದ್ರು ಕೂಡ ನನ್ನ ಬಗ್ಗೆ ಹೀಗ್ ಮಾತಾಡ್ತೀಯ ಅಂದ್ರೆ ನೀನೊಬ್ಬ ಬುದ್ಧಿಗೇಡಿ.
ಬುದ್ಧಿಗೇಡಿ? ಬುದ್ಧಿಗೇಡಿ ನಾನಲ್ಲ ಚಿನ್ನ, ನೀನು. ಗೊತ್ತೇ ಗೊತ್ತೇ, ನಿನ್ನ ಮಾವ ತೋಟಕ್ಕೆ ಬಲವನ್ನು ನೆಚ್ಚಿ ನೆಲ ಕಚ್ಚಲು ಬಂದಿರೋ ನೀನೊಬ್ಬಳು ಬುದ್ಧಿಗೇಡಿ.
ಏಯ್, ನೆಲ ಕಚ್ಬೇಕಾದ್ದು ನಾನಲ್ಲ, ನೀನು. ಮೊದಲು ಅದೇನ್ ಹೇಳ್ಬೇಕನ್ನೋದನ್ನ ನೀನ್ ಬಂದ ಉದ್ದೇಶ ತಿಳಿಸು.
ತಿಳಿಸುತ್ತೇನೆ ಚೆಲುವೆ, ನಮ್ಮೂರ ಮಂದಾರ ಹೂವೆ, ಇನ್ನ ರೂಪರಾಶಿಗೆ ಮನಸೋತು ಬಂದಿದ್ದೇನೆ. ನೀನಾಗಿ ಬಂದರೆ ನಿನಗೆ ಅಂಬಾರಿ, ನನಗೆ ಸಿಂಗಾರಿ.
ನನ್ನನ್ನ ಮರ್ತು ಬಿಡು. ಯಾಕಂದ್ರೆ ನಾನು ಆಕಾಶ, ನೀನು ನೆಲ. ಸುಮ್ನೆ ಆಕಾಶಕ್ಕೆ ಹಾರಿ ಸೇರ್ಬಿಡ ಸ್ಮಶಾನ.
ಸ್ಮಶಾನ. ಶ್ರುತಿ, ಸ್ಮಶಾನಕ್ಕೆ ಹಾರಿ ಪ್ರಾಣ ಬಿಡುವ ಮುಟ್ಟಾಳ ನಾನಲ್ಲ. ಏನಿದ್ದರೂ ನಿಮ್ಮಂತ ನೆಲಕ್ಕೆ ಕೆಡವಿ ಬಡೆ ತಿನ್ನುವ ಬಹಳ ದೂರ ಇವನು. ಶ್ರುತಿ, ಸಂಧಾನಕ್ಕೆ ಬಂದರೆ ಸ್ವರ್ಗ, ಯುದ್ಧಕ್ಕೆ ಬಂದರೆ ನರಕ. ಈ ಎರಡರಲ್ಲಿ ನಿನಗೆ ಯಾವುದು ಬೇಕು ವಿಚಾರ ಮಾಡು ನೀನು.
ಯೋಚಿಸೋದಕ್ಕೆ ಏನಿದೆಯೋ ಮಣ್ಣು ನೋಡು. ಸುಮ್ನೆ ನನ್ ಮೇಲಿನ ಆಸೆ ಬಿಟ್ಟು ಹೊರಟು, ಇಲ್ಲ ಆದ್ರೆ ನಿನ್ನನ್ನ ಬೆಂಕಿ ಹಾಕಿ ಸುಟ್ಟು ಬಿಡ್ತೀನಿ.
ಸುಟ್ಟು ಬಿಡುವೆ.
ಶ್ರುತಿ, ನೀನು ಕಡ್ಡಿಗಿರಿದರೆ ಮಾತ್ರ ಬೆಂಕಿ ಹತ್ತುವುದು. ಆದರೆ ಈ ಗಜೇಂದ್ರನ ದೇಹವು ಸದಾ ಉರಿಯುತ್ತಿರುವ ಬೆಂಕಿ ಇದ್ದ ಹಾಗೆ. ಶ್ರುತಿ, ಸಂಧಾನಕ್ಕೆ ಬಂದರೆ ಸ್ವರ್ಗ, ಯುದ್ಧಕ್ಕೆ ಬಂದರೆ ನರಕ. ಸುಮ್ಮನೆ ಹಠ ಮಾಡಬೇಡ, ಬಾಳಲೇ ವಯ್ಯಾರಿ.
ಕೈ ಬಿಡು ರಾಕ್ಷಸ, ಅಣ್ಣನ ಅರಮನೆ ಸೊಸೆ ಮೇಲೆ ಕಣ್ಣು ಹಾಕಿದ್ರೆ ಪರಿಣಾಮ ಏನಾಗುತ್ತೆ ಅಂತ ಗೊತ್ತೇನು ನಿನಗೆ?
ಗೊತ್ತೇನು ಶ್ರುತಿ, ನನಗೆ ಗೊತ್ತಿರುವುದು ಎರಡು. ಒಂದು, ಶ್ರೀಮಂತರಿಗೆ ಸಮಾಧಿ ಕಟ್ಟುವುದು. ಇನ್ನೊಂದು, ನಿನ್ನಂತ ಸುಂದರಿಯರಿಗೆ ಸುಖ ನೀಡುವುದು. ಸುಮ್ಮನೆ ಬಾರಲೇ ಬಣ್ಣದ
ಬಿಡೋ ಪಾಪಿ, ನಿನಗೆ ಸುಖ ನೀಡೋದಕ್ಕೆ ನಾನೇನು ದಾರಿ ತಪ್ಪಿದ ಹೆಣ್ಣಲ್ಲ. ನೋಡ ಗಜೇಂದ್ರ, ಈ ನಿನ್ನ ಕೆಟ್ಟ ವರ್ತನೆ ನನ್ನ ಮಾವ ಶಿವಣ್ಣ ಗೊತ್ತಾದ್ರೆ ನಿನ್ನನ್ನ ಊರಲ್ಲಿ ಅಡ್ಡಾಡ್ಸಿ ಹೊಡಿತಾನೆ, ಎಚ್ಚರ ಇರಲಿ.
ಎಚ್ಚರ. ಅದು ಗಜೇಂದ್ರನಿಗೆ ಎಚ್ಚರ. ಶ್ರುತಿ, ನಾನು ಸಮುದ್ರ ಇದ್ದ ಹಾಗೆ, ಆಳ ಅಗಲ ಗೊತ್ತಿಲ್ಲದೆ ಆ ನಿನ್ನ ಮಾವ ಶಿವ ಏನಾದರೂ ಹಾರಿದರೆ ಸಿಗುವುದು ಅವನ ಹೆಣ.
ಕೈ ಬಿಡ ಚಾಂಡಾಲ. ನೋಡು, ಒಂಟಿ ಹೆಣ್ಣು ಅಂತ ತಿಳ್ಕೊಂಡು ಹದ್ದು ಮೀರಿ ವರ್ತಿಸೋಕೆ ಬಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನಂತೆ ಕೈಯಲ್ಲಿ ಕಟ್ಟ ಹಿಡಿಬೇಕಾಗುತ್ತೆ. ಜೋಕೆ
ಒಂದು ಹೆಣ್ಣಾಗಿ ಸೀರೆಯನ್ನು ಉಟ್ಟು ರಂಗೋಲಿಯನ್ನು ಇಟ್ಟರೆ ಚೆನ್ನ, ಅದನ್ನು ಬಿಟ್ಟು ನಿನ್ನ ಕೈಗೆ ಖಡ್ಗ ಏಕೆರಲ್ಲ? ಶ್ರುತಿ, ಇವನು ಗಜೇಂದ್ರ. ಕೊಟ್ಟರೆ ವರ, ಇಟ್ಟರೆ ಶಾಪ, ಬಂದರೆ ಕೋಪ, ಆರುವುದು ವೈವಾರಿಯ ಮನೆಯ ದೀಪ. ಹೀಗಿರುವಾಗ ಕೋಪ ಬೇಡ, ಬಾರಲೇ ಬಣ್ಣದ
ನೋಡು ಗಜೇಂದ್ರ, ನನ್ನ ಆಸೆಗೆ ಬಿದ್ದು ನೀನು ಪ್ರಾಣ ಕಳ್ಕೊಳ್ಬೇಡ. ಸಜ್ಜನರಿಗೆ ನನ್ನ ಮಾವ ಶಿವ, ಅದೇ ದುರ್ಜನರಿಗೆ ನನ್ನ ಮಾವ ಯಮ ಅನ್ನೋದು ಮರಿಬೇಡ.
ಮರೆಯಬೇಡ. ನಾನು ಅಷ್ಟೇ ಚಿನ್ನ, ಒಲಿದವರಿಗೆ ಗೆಳೆಯ, ನಿನ್ನಂತ ಸುಂದರ ಹೆಣ್ಣಿನ ತಂದೆಯರಿಗೆ ಹಳೆಯ. ನಾನೀಗ ಸುರಿಸುವೆ ನಿನಗೆ ಕಾಮದ ಮಳೆ.
ಲೇ ಗಜೇಂದ್ರ, ಸುಮ್ಮನೆ ಹಿಂದು ಸರಿದ ನಿನ್ನ ಮಗನೇ.
ಲೇ ಅರ್ಜುನ, ನನ್ನ ಆಸೆ ಈಡೇರುವ ಮುನ್ನ ಬಂದು ಬಹಳ ತಪ್ಪು ಮಾಡಿದೆ ನೀನು.
ತಪ್ಪು ಅದು ಈ ಅರ್ಜುನನಿಂದ. ಲೇ ಗಜೇಂದ್ರ, ಅಣ್ಣನ ಅರಮನೆ ಅನ್ನವನ್ನುಂಡು ಬೆಳೆದ ಈ ದೇಹ ಧರ್ಮ ಮಾಡುತ್ತದೆ ವಿನ ತಪ್ಪು ಮಾಡಲು ಎಂದಿಗೂ ಸಾಧ್ಯವಿಲ್ಲ. ಲೇ ಗಜೇಂದ್ರ, ಶ್ರುತಿಯ ಮೇಲೆ ಕೈ ಹಾಕಿ ನೀನು ತಪ್ಪು ಮಾಡಿರುವೆ. ಆದರೂ ನಿನಗೆ ಜೀವದಾನ ಮಾಡುತ್ತೇನೆ, ಹೊರಡು ಇಲ್ಲಿಂದ.
ಹೊರಡು ಇಲ್ಲಿಂದ. ನೀನು ಹೇಳಿದ ತಕ್ಷಣ ನೀನು ನಾನು ಹೊರಟು ಹೋಗಲು ನಾನು ಹೇಳಿಯಲ್ಲ. ನಿನ್ನ ಎದುರಿನ ಶೀಲವನ್ನು ಕಿತ್ತು ತಿನ್ನುತ್ತೇನೆ ಮಗನೇ.
ಲೇ ಗಜೇಂದ್ರ, ಅಣ್ಣನ ಅರಮನೆಯ ಮಗಳನ್ನು ಕೆಣಕಿದ್ದು ಅಲ್ಲದೆ ನನ್ನ ಕಣ್ಣೆದುರಿಗೆ ಅವಳ ಕೈ ಹಿಡಿವೇನಲೇ? ಎಷ್ಟು ಸೊಕ್ಕು ನಿನಗೆ! ಲೇ, ಹೆಣ್ಣನ್ನು ಕಂಡರೆ ದೇವರೆಂದು ಪೂಜಿಸುವ ಈ ಅರ್ಜುನನ ಎದುರು ಕಿರಾತಕನಂತೆ ಹೆಣ್ಣಿನ ಮೇಲೆ ಬಿದ್ದಿರುವ ನಿನ್ನ ಕೈ ಕಾಲುಗಳನ್ನು ಕತ್ತರಿಸದೆ ಬಿಡಲಾರೆ ಮಗನೇ. ಹೇ ಗಜೇಂದ್ರ, ಸಿದ್ಧನಾಗಲೇ.
ಬೇಡ ಮಾವ, ಬೇಡ, ನಿಮ್ಮ ಕೈ ಮುಗಿತೀನಿ, ಬಿಟ್ಬಿಡಿ ಅವನನ್ನ.
ಲೇ ಗಜೇಂದ್ರ, ಇಂದು ಈ ನನ್ನ ಸೊಸೆಯಿಂದ ನಿನಗೆ ಪ್ರಾಣ ಭಿಕ್ಷೆ. ತೊಲಗು ಮಗನೇ.
ಪ್ರಾಣ ಭಿಕ್ಷೆ. ಅರ್ಜುನ ಎಂದು ಹೆಸರು ಇಟ್ಟುಕೊಂಡ ಮಾತ್ರಕ್ಕೆ ನೀನೇನು ಮಹಾಭಾರತದ ಅರ್ಜುನ ತಿಳಿದುಕೊಂಡಿರಲೇ ಕುಣಿ. ಇವನು ಗಜೇಂದ್ರ. ಬಾಗಿ ನಡೆದರೆ ಬದುಕು, ಸೆಟಗಿ ಬಂದರೆ ನೋವು, ಅದರ ಜೊತೆಗೆ ಸಾವು ನಿನ್ನದು.
ಹೇ, ಸಾಕ್ ಮಾಡ್ಲೆ ನೀನು ಪೌರುಷ. ಮಹಾಭಾರತದ ಆ ಅರ್ಜುನ ಬಾಣಕ್ಕೆ ಪ್ರಖ್ಯಾತಿ, ಕಲಿಯುಗದ ಈ ಅರ್ಜುನ ಕೊಡ್ಲಿಗೆ ಪ್ರಖ್ಯಾತಿ. ಲೇ ಗಜೇಂದ್ರ, ಒಂದು ಹೆಜ್ಜೆ ಮುಂದೆ ಇಟ್ಟರೆ ಹಾರುವುದು ಮಗನೇ ನಿನ್ನ ರುಂಡ, ಹರಿಯುವುದು ಮಗನೇ ನಿನ್ನ ರಕ್ತ.
ಲೇ ಅರ್ಜುನ, ಹುಡುಗಿಯರುದ್ರು ಅವಮಾನ ಮಾಡಿದ ನಿನ್ನ ರಕ್ತವನ್ನು ಸೂಕ್ತ ಸಮಯದಲ್ಲಿ ಹರಿಸದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಬರುತ್ತೇನೆ ಕುಣ್ಣಿ.
ಹೋಗಲೇ ಹೋಗು. ಮಾತಾಡುವುದು ಬಹಳ ಸುಲಭ, ಮಾಡುವುದು ಕಠಿಣ.
ಮಾವ, ಅಕ್ಕನ ಸಾವು ಹೇಗಾಯ್ತು ಮಾವ?
ಅದೇ ಹೇಗಾಯ್ತಂತ ಗೊತ್ತಿಲ್ಲ ಶ್ರುತಿ.
ಯಾಕ್ ಮಾವ, ನಿಮ್ ಮುಖ ಎಲ್ಲ ಬಾಡಿದೆಯಲ್ಲ?
ಶ್ರುತಿ, ಸೂರ್ಯ ಆಸ್ತಿಯಲ್ಲಿ ಪಾಲು ಕೇಳಿದ. ಆ ಶಿವಣ್ಣ ಆಸ್ತಿಯಲ್ಲಿ ಪಾಲು ಮಾಡುವುದು ಬೇಡ ಅಂತ ಪೂರ್ತಿ ಆಸ್ತಿಯನ್ನ ಆ ಸೂರ್ಯನಿಗೆ ಬಿಟ್ಟುಕೊಟ್ಟ. ಅಲ್ಲದೆ ಶ್ರುತಿಯನ್ನು ಮದುವೆ ಆಗುವಂತಂದ್ರೆ ಅದು ಸಾಧ್ಯವಿಲ್ಲ ಅಂದುಬಿಟ್ಟ ಶ್ರುತಿ.
ಇದೇನ್ ಮಾವ, ಹಾಗಾದ್ರೆ ನನ್ ಗತಿ ಏನು ಮಾವ, ನನ್ ಗತಿ ಏನು?
ದುಃಖಿಸಬೇಡ ಶ್ರುತಿ, ಹೇಗಿದ್ದರೂ ನಾನು ಕೂಡ ಒಬ್ಬ ಅನಾಥ. ಎಲ್ಲೋ ಸಿಕ್ಕ ನನ್ನನ್ನು ತಂದು ಸಾಕಿದ್ದಾರೆ. ಶ್ರುತಿ, ನೀನು ಒಪ್ಪುವುದಾದರೆ ನಾನು ನಿನ್ನ ಕೈ ಹಿಡಿಯುತ್ತೇನೆ.
ಮಾವ, ನಿಜವಾಗೂ ನೀವು ದೇವ ಮಾನವರು ಮಾವ. ನಿಮ್ಮಂತವರ ಹೆಂಡತಿ ಆಗೋದಕ್ಕೆ ನಾನ್ ನಿಜಕ್ಕೂ ಪುಣ್ಯ ಮಾಡಿದ್ದೀನಿ ಮಾವ, ಪುಣ್ಯ ಮಾಡಿದ್ದೀನಿ.
ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ಈ ನನ್ನ ಅಭಿಮಾನಿಗಳಿಗೆ ಮನರಂಜನೆ.
ಹೇ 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 ಲಾ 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 ಲಾ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ, ನೀನೇ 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 ತಾನೇ ಈ ಜೀವದ ಪ್ರೇರಣೆ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನೇ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ.
ಹಾಯಾಗಿದ್ದೆ ನೋಡಿನ್ನು ನೀ ನಗುತ್ತಾ, ಹಾಳಾಗೋದೆ ನಿನ್ನನ್ನು ನಾ ನೋಡುತ್ತಾ, ಗೊತ್ತೇ ಯಾರಿಲ್ಲ ನನ್ನಂತೆ, ಎಲ್ಲಿ ಹೋದೆ ಜೊತೆ. ನನ್ನ ಉಸಿರಾಣೆ ನನ್ನ ಜಗ ನೀನೆ, ನನ್ನ ಉಸಿರಾಣೆ ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀ ನನ್ನ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ಹಾಯಾಗಿದ್ದೆ ನೋಡಿನ್ನು ನೀ ನಗುತ್ತಾ, ಸುತ್ತಮುತ್ತ ನೀ ಸ್ವಂತ ಓಡಾಡುತ್ತಾ, ಉನ್ಮತ್ತ ನಾನೀಗ ಉನ್ಮತ್ತ, ನಿಂತೆ ಮತ್ತೆ ನನ್ನ ಉಸಿರಾಣೆ ನನ್ನ ಜಗ ನೀನೆ, ನನ್ನ ಉಸಿರಾಣೆ ನನ್ನ ಜಗ ನೀನೆ.
ಶ್ರುತಿ, ಶ್ರುತಿ, ಸೂಕ್ತ ಸಮಯ ನೋಡಿಕೊಂಡು ನಮ್ಮಿಬ್ಬರ ಪ್ರೀತಿಯನ್ನು ನಮ್ಮ ಶಿವಣ್ಣನಿಗೆ ತಿಳಿಸೋಣ. ನಡೆ, ಮನೆಗೆ ಹೋಗೋಣ.
ಆಯ್ತು ಮಾವ, ಬನ್ನಿ.